ಸರಿ ತಗೊಬರ್ತೀನಿ. ಹ್ಞೂ ಬಾಯ್. Sir everyone, welcome back to the Roni YouTube channel guys. Actually ನೆನ್ನೆ ರಾತ್ರಿನೇ ಹೊರಡಬೇಕಾಗಿತ್ತು, ಬಟ್ ಆದರೆ ಹತ್ತುವರೆ ಅಷ್ಟೊತ್ತು ಆಗೋಗಿತ್ತು. ಹಾಗಾಗಿ ನಾವು ಮನೆಗೆ ಹೊರಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ಲೈಕ್ ಇವಳು ಪ್ರೆಗ್ನೆಂಟ್ ಇರೋದ್ರಿಂದ ಅಷ್ಟೊತ್ತಲ್ಲೆಲ್ಲ ಕರ್ಕೊಂಡು ಹೋಗೋದು ಅಷ್ಟೊಂದು ಸೇಫ್ ಅಲ್ಲ. ಹಾಗಾಗಿ ನಮ್ಮ ಅತ್ತೆ ಮನೆಯವರು ನಮ್ಮ ಅಜ್ಜಿ ಮನೆಯವರೆಲ್ಲ ಸೊ ಹೇಳಿದ್ರು ಬೇಡ, ಇಷ್ಟೊತ್ತಿಗೆಲ್ಲ ಕರ್ಕೊಂಡು ಹೋಗ್ಬಿಡಿ, ನಾಳೆ ಬೆಳಗ್ಗೆ ಎದ್ದು ಕರ್ಕೊಂಡು ಹೋಗಿ ಅಂತ. ಸೊ ಇನ್ನೇನು ಮಾಡೋಣ, ಹೋಗಲಿ, ಟೈಮ್ ಆಗೋಗಿತ್ತು. ಹಾಗಾಗಿ ನಿನ್ನೆ ನೈಟ್ ಇಲ್ಲೇ ಉಳ್ಕೊಂಡು ಇವತ್ತು ಬೆಳಿಗ್ಗೆನೇ ಹೊರಡಬೇಕಾಗಿತ್ತು. ಆದರೆ ನಮ್ಮ ಮೇಡಮ್ ಅವರು ಎದ್ದಿದ್ದು ಲೇಟ್ ಆಯಿತು.
ಹಾ, ನಾನು ಎದ್ದಿದ್ದು ಕರೆಕ್ಟಾಗಿ ಎದ್ದಿದ್ದೀನಿ.
ಎಷ್ಟು ಗಂಟೆಗೆ ಎದ್ದಿದ್ದೆ?
ನೀವು ಎದ್ದ ತಕ್ಷಣ ನಾನು ಎದ್ದೆ.
ಹಾಂ, ನಾನು ಬೆಳಿಗ್ಗೆನೇ ಏಳು ಗಂಟೆಯಿಂದನೇ ಎದ್ದೇಳಿಸ್ತಿದ್ದೆ ನಿನಗೆ.
ಹಾಂ, ನೀವು ಎದ್ದೇಳ್ಸಿಲ್ಲ ರೀ.
ಎದ್ದೇಳಿಸ್ದೆ ಎದ್ದೇಳಿಸ್ದೆ ಏಳು ಗಂಟೆಗೇ.
ಹಾಂ, ಸುಳ್ಳು.
ಸೊ ಒಂಬತ್ತು ಗಂಟೆ ತನಕ ಎದ್ದಿದ್ದಾಯಿತು. ಅದಕ್ಕೆ ಇನ್ನೇನು ಮಾಡೋಣ, ಒಂಬತ್ತು ಗಂಟೆಗೆ ಎದ್ದು ಮುಖ ಗಿಖ ತೊಳ್ಕೊಂಡು ಟಿಫನ್ ಮಾಡಿಕೊಂಡು ಎಲ್ರಿಗೂ ಮಾತಾಡಿಕೊಂಡು ಕಷ್ಟ ಸುಖ ಮಾತಾಡಿಕೊಂಡು, ಇವಳು ನಮ್ಮ ಅತ್ತೆ ಮನೇಲಿ ಬಟ್ಟೆಗಳಿತ್ತು ಸ್ವಲ್ಪ. ಸೊ ನಿನ್ನೆ ಸ್ವಲ್ಪ ಶಾಪ್ ಮಾಡಿದ್ವಲ್ಲ ಎಕ್ಸಿಬಿಷನಲ್ಲಿ, ಅದು ಇದು ಎಲ್ಲ ಒಟ್ಟಿಗೆ ತುಂಬಿಸ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ. ಹೆಲ್ಮೆಟ್ ಎತ್ಕೊಂಡ?
ಹೆಲ್ಮೆಟ್ ಅಲ್ಲೇ ಬಿಟ್ಟೆ.
ಸರಿ, ನಿನ್ನ ಎತ್ಕೊಂಡು ಬಿಡು ಅತ್ತೆಗೆ.
ಇಲ್ಲ, ಎತ್ಕೊಂಡಿಲ್ಲ, ಅಲ್ಲೇ ಇದೆ, ಇಸ್ಕೊಳ್ಳಿ.
ಗಾಯ್ಸ್ ಸಿಗ್ನಲ್ ಜಂಪ್ ಮಾಡಿಲ್ಲ ಗಾಯ್ಸ್ ನಾನು, ಓಕೆನಾ ಗಾಯ್ಸ್? ನೋಡಿ, ನ್ಯೂ ಇಯರ್ ಆಗಿ ಒಂದಿನ ಹಾಗೆ ಹೋಯ್ತದೆಗೆ ಇಷ್ಟೇ. ನ್ಯೂ ಇಯರ್ ಅನ್ನೋ ಒಂದು ಸೆಲೆಬ್ರೇಷನ್ ದಿನ. ಆಮೇಲೆ ಎಲ್ಲರೂ ನಾರ್ಮಲ್ ದಿನಗಳೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು. ಅಣ್ಣ ನೋಡ್ಕೊ ಬಣ್ಣ,
ಪಕ್ಕ ಹೋಗಕ್ಕೆ ಭಯ ಆಗುತ್ತೆ ನೋಡಿ.
ಭಯ ಆಗುತ್ತೆ. ಏನಕ್ಕೆ ಅಂತಂದ್ರೆ ಹಾಂ ರೀಸೆಂಟ್ಲಿ ಇವಾಗ ಒಂದು ವೋಲ್ವೋ ಸೀನ್ ನೋಡ್ಬಿಟ್ಟು ಭಯ ಗುರು, ಭಯ ಭಯ. ಏ ಏ ಏ ಇರ್ಬೇಕು ಇರಬೇಕು. ಸೊ ಗೈಸ್ ಆ್ಯಕ್ಚುಲಿ ನನಗೊಂದು ಪ್ಲ್ಯಾನ್ ಉಳಿತು ಇವಾಗ. ಏನಕ್ಕೆ ಏನು ಪ್ಲ್ಯಾನ್ ಅಂತಂದರೆ, ಇವಳು ನನಗೆ ಎಷ್ಟೊಂದು ಗೋಳಿಕೋತಾಳಲ್ವಾ, ಸೊ ಇವಳಿಗೆ ಸ್ವಲ್ಪನಾದರೂ ನಾನು ಗೋಳಿಕೋಬೇಕು ಅಂತ ಅಂದ್ಬಿಟ್ಟು ಇವಾಗ ಒಂದು prank ಮಾಡೋಣ ಅಂತ. ಏನು prank ಅಂತಂದರೆ, ಅಲ್ಲಿ ಸ್ವಲ್ಪ ಸೀನ್ಸ್ ಕ್ರಿಯೇಟ್ ಮಾಡ್ತೀನಿ ಇವಾಗ. ಏನಂತೀರ ಮುದ್ದು?
ಯಾಕೆ ಮುದ್ದು?
ಗೊತ್ತಿಲ್ಲ, ಏನೋ ಇದ್ದಕ್ಕಿದ್ದಂಗೆ ಆಫ್ ಆಗೋಯ್ತು.
ಮತ್ತೆ ಸ್ಟಾರ್ಟ್ ಮಾಡಿ.
ಹಾಂ, ಸ್ಟಾರ್ಟ್ ಆಯ್ತಿಲ್ಲ. ಏನಾಯ್ತು ಇದ್ದಕ್ಕಿದ್ದಂಗೆ? ಎಲ್ಲ ಚೆನ್ನಾಗಿತ್ತಲ್ಲ? ಹಾಂ,
ಹ್ಮ್, ಏನಾಯ್ತು ಇವಾಗ?
ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಸ್ಟಾ ಆಫ್ ಆಗೋಯ್ತು. ಏನಾಯ್ತು?
ಪೆಟ್ರೋಲು?
ಪೆಟ್ರೋಲ್ ಆಯ್ತು, ನೆನ್ನೆ ತಾನೆ ಇನ್ನೂರು ರೂಪಾಯಿ ಹಾಕ್ಸಿದ್ನಲ್ಲ.
ಹಾಂ, ನಿನ್ನೆ ಇನ್ನೂರು ರೂಪಾಯಿ ಹಾಕ್ಸಿರೋದು. ನಾವು ಅಲ್ಲೆಲ್ಲ ತಿರ್ಗಾಡ್ಕೊ ಬಂದ್ವಲ್ಲ.
ಎಲ್ಲಿ ತಿರ್ಗಾಡ್ಕೊ ಬಂದ್ವಿ? ಜಸ್ಟ್ ಏ ಆರಾಮಾಗಿ ಹೋಗಿ ಬಂದು ನೂರು ರೂಪಾಯಲ್ಲಿ ತಿರ್ಗಾಡ್ಕೊಂಡ್ ಬರ್ಬೋದಾಗಿತ್ತು ನಾವು. ಬಟ್ ಆದರೆ ಇನ್ನೂರು ರೂಪಾಯಿ ಹಾಕ್ಸಿದ್ದೀನಿ, ಪೆಟ್ರೋಲ್ ಇನ್ನೂ ಎರಡು ಪಾಯಿಂಟ್ ಇದೆ.
ಹ್ಞೂ, ಎರಡು ಪಾಯಿಂಟ್ ಅಷ್ಟೇನಾ?
ಬಟ್ ಏನು ಏ ಎರಡು ಪಾಯಿಂಟಲ್ಲಿ ಇಡೀ ದೇಶ ಸುತ್ಬೋದು ಬಾ.
ಹಾಂ, ದೇಶ ಸುತ್ತಬೋದಂತೆ ಎರಡು ಪಾಯಿಂಟಲ್ಲಿ.
ನೋಡಿಲಿ
ಸ್ಟಾರ್ಟ್ ಮಾಡಿ.
ಸ್ಟಾರ್ಟ್ ಆಯ್ತಿಲ್ಲ ಕಮ್ಮದು. ಗೈಸ್ ಸೆಂಟ್ರ್ ಸ್ಟ್ಯಾಂಡ್ ಹಾಕ್ಬಿಟ್ಟಿದೆ.
ಏನು ಮಾಡೋದು ಇವಾಗ?
ಇಳಿ ಕೆಳಗೆ ನೋಡ್ತೀನಿ ಏನಾಗಿದೆ ಅಂತ.
ಒಂಚೂರು ಬೆಂಡ್ ಮಾಡಿ ಈ ಕಡೆ.
ಹಾಂ, ಹುಷಾರು ಮೆತ್ತಿಗಿಳಿ.
ಹ್ಞೂ
ತಗೋ, ಇಟ್ಕೋ ಬ್ಯಾಗ್, ನೋಡ್ತೀನಿ ಏನಿದೆ ಅಂತ. ಪೆಟ್ರೋಲ್ ಎರಡು ಪಾಯಿಂಟ್ ಇದೆ ಆಲ್ರೆಡಿ, ಆದರೂ ಒಂದ್ಸಲ ಚೆಕ್ ಮಾಡ್ತೀನಿ ಇರು.
ಮತ್ತೆ ರೋಡ್ ಮಧ್ಯೆ ನಿಂತ್ಕೊಂಡು ಪೆಟ್ರೋಲ್ ಖಾಲಿ ಆಗೈತೋ ಗಾಡಿ ಕೆಟ್ಟೋಗೈತೆ ಅಂತ ಗೊತ್ತಿಲ್ಲದೆ.
ಏ ಪೆಟ್ರೋಲ್ ನೋಡಿಲ್ಲಿ ಎಷ್ಟಿದೆ, ಪೆಟ್ರೋಲ್ ಫುಲ್ ಮುಕ್ ಕಾಲು ಭಾಗ ಐತೆ, ತಲೆ ಕೆಡ್ಸ್ಕೊಳಂಗಿಲ್ಲ.
ಹಾಂ,
ಗಾಡಿ ಏನು ಸ್ಟಾರ್ಟ್,
ಏನು ಮಾಡೋದು, ಗಾಡಿ ಎಷ್ಟೊತ್ತಾಗ್ತೀವಿ ನಾವು?
ಗಾಡಿನೇ ಸ್ಟಾರ್ಟ್ ಐತಿಲ್ವಲ್ಲ, ಗಾಡಿನೇ ಸ್ಟಾರ್ಟ್ ಐತಿಲ್ಲ ಮದ್ದು,
ಏನ್ರಿ ಇವಾಗ ಮಾಡೋದು?
ಏನಕ್ಕೆ ಸ್ಟಾರ್ಟ್ ಐತಿಲ್ಲ? ಹಾಂ ಸ್ಟಾರ್ಟ್ ಆಯಿತು.
ಈಗ ಮತ್ತೆ ಹತ್ಬೇಕು.
ಹಾಂ ಮತ್ತೆ ಹತ್ಬೇಕು.
ಹ್ಞೂ
ಏನಕ್ಕೆ ಹಿಂಗಾಯ್ತೈತೆ? ಮತ್ ಮತ್ತೆ ಮತ್ತೆ ಆಫ್ ಆಯಿತು.
ಮುದ್ದು
ಯಪ್ಪ ಏನಾಯ್ತು ಕಮ್ಮದ್ದು ಇದ್ದಕ್ಕಿದ್ದಂಗೆ?
ರೋಡಲ್ಲಿ ನಿಂತ್ಕೊಂಡು ನಾವು ಹಿಂಗೆ ಬ್ಯಾಗ್ ಬೇರೆ ಮಡಿಕೊಂಡು ಈ ಬ್ಯಾಗ್ ಹಾಕೊಂಡು
ಏನಾಯ್ತು ಗುರು ನನ್ನ ಗಾಡಿಗೆ? ನನ್ಗಂತೂ
ಎಲ್ಲ ಹೋಗೋ ಬರೋರೆಲ್ಲ ನಮ್ಮನ್ನೇ ನೋಡ್ಕೊಂಡು ಹೋಗ್ತಾರೆ. ನಾವೇನ ತಿರ್ಗಿ ತಿರ್ಗಿ ನೋಡ್ತವ್ರೆ.
ಏನು ಮಾಡ್ತೀಯ ಹಂಗೆ? ಏನಾಯ್ತು ಅದಕ್ಕೆ? ವಾ ನಾವೇನು ಬೇಕು ಅಂತ ನಿಲ್ಸಿದೀವಾ? ತಳ್ಳು ಸಿಸಿಯ ತಳ್ಳು, ಗಾಡಿ ಸ್ಟಾರ್ಟ್ ಆಗುತ್ತೆ, ಬಟ್ ಅಲ್ಲೇ ಆಫ್ ಆಗೋಗ್ತದಲ್ಲ.
ಹಾ, ಅದಕ್ಕೆ ತಳ್ಕೊಂಡು ಹೋಗ್ಬೇಕಾ?
ಹಾಂ ಇಲ್ಲಿ ಡೌನ್ ಆಯ್ತಲ್ಲ, ಅಲ್ಲೇ ಆದ್ರೆ ಗ್ಯಾರೇಜ್ ಇದ್ರೆ ತೋರ್ಸೋಣ. ನನಗಂತೂ ಇದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ.
ಇಲ್ಲಿ ಯಾವ ಗ್ಯಾರೇಜು ಇಲ್ಲ, ಫುಲ್ ಸ್ಟ್ರೈಟ್ ಹೋಗ್ಬೇಕು. ಇನ್ನು ಎಷ್ಟು ದೂರ ಹೋಗ್ಬೇಕು ಸಿಗ್ನಲ್ ತನಕ? ಯಪ್ಪ.
ಆ Bandipalya signal, R M C,
ಹಾ ಹಾ, ನಾವೀಗ ಎಲ್ಲಿರೋದು?
Uttanahalli gate.
ಹ್ಞೂ, ಮತ್ತೆ ಅಲ್ಲಿಂದ ಅಲ್ಲಿ ತನಕ ಗಾಡಿ ತಳ್ಳಕ್ಕಾಗುತ್ತಾ?
ಏನು ಮಾಡ್ತೀಯ? ಇನ್ನೇನು ಗಾಡಿ ಸ್ಟಾರ್ಟ್ ಐತಿಲ್ವಲ್ಲ ನೋಡು.
ಅಯ್ಯೋ ನಾವೇನ ಏನ್ ಮಾಡೋದು, ಗಾಡಿ ಸ್ಟಾರ್ಟ್ ಆಗೇ ಸ್ಟಾರ್ಟ್ ಆಗೇ
ಇಲ್ಲ ಕಮ್ಮದ್ದು, ನಿಜವಾಗ್ಲೂ ಸ್ಟಾರ್ಟ್ ಐತಿಲ್ಲ. ಬಾ ತಳ್ಳು ತಳ್ಳು.
ತಳ್ಳು. ನಾನು
ಇನ್ನೇನು ಮತ್ತೆ, ನೀನು ಹಿಂದೆ ನಡ್ಕೊಂಬ ಹಂಗಾರೆ, ನಾ ತಳ್ಕೊಯ್ತೀನಿ.
ಬ್ಯಾಗ್ ಹಾಕೊಂಡು ನಾನು ನಡ್ಕೊ ಬರ್ಬೇಕಾ?
ಇನ್ನೇನು ಮತ್ತೆ, ಬಾ. ಇನ್ನೇನು ಮಾಡ್ತೀನಿ? ಇನ್ನೇನು ಮಾಡೋಕ್ಕಾಗಲ್ಲ.
ಯಾರ ಹತ್ರನಾದ್ರು ಡ್ರಾಪ್ ಕೇಳ್ಬಿಟ್ಟು ಹೋಗ್ತೀನಿ.
ಹ್ಞೂ ನಿನಗೆ ಡ್ರಾಪ್ ಕೊಟ್ಟರು ಅದಾಯ್ತು, ಕೊಡಲ್ಲ ಯಾರುವೆ.
ಯಾಕೆ ಕೊಡಲ್ಲ?
ನಾನು ಇರ್ಬೇಕಾದ್ರೆ ಹೆಂಗೆ ಕೊಡ್ತಾರೆ ನಿಂಗೆ?
ಅದೇ ನಿಮ್ಗೆ ಸ್ವಲ್ಪ ದೂರ ನಿಂತ್ಕೊತೀನಿ, ನಿಮ್ಗೆ ಸ್ವಲ್ಪ ದೂರ ನಿಂತ್ಕೋತೀನಿ.
ಹಾಂ ಏಯ್ ಮುಚ್ಕೊಂಡು ಬಾರೆ ಅತ್ತೆ, ಸುಮ್ಮನೆ
ನಾರಾಯಣ ಗಾಡಿ ಸ್ಟಾರ್ಟ್ ಹೆಂಗ್ ಕರ್ಕೊಂಡು ಹೋಗ್ತೀರಾ?
ತಳ್ಳು ನೀನು ಕೂತ್ಕೊಂಡು.
ಆ ಕುತ್ಕೊಂಡು ಕಾಲೇ
ತು ಕೂತ್ಕೊಂಡಲ್ಲ ಹಂಗೆ ತಳ್ಳು,
ನೋಡಿದವ್ರು ಏನ್ ಅನ್ಕೊಳ್ಳಲ್ಲ.
ಏನು ಅನ್ಕೊಳ್ಳಕ್ಕ ತಳ್ಳು. ಅಯ್ಯಪ್ಪ ಇವನೇನು ಇಷ್ಟು ಪಕ್ಕದಲ್ಲೇ ಹೋಯ್ತವನೆ.
ಹ್ಮ್,
ಅತ್ತು ತಳ್ಳು ಹೋಗ್ಲಿ,
ತಳ್ಳು ಅಂದ್ರೆ ನಾನು ಹೆಂಗ್ ತಳ್ಳಿ?
ತಳ್ಳು.
ಡೌನೇ ಹೋಗುತ್ತೆ ಕಾರ್.
ಡೌನ್ ಹೋದ್ರೆ ಪರವಾಗಿಲ್ಲ, ನೀ ತಳ್ಬೇಕು.
ಹಾ ಸಾಕಾ?
ಗೈಸ್ ತಳ್ಳು, ಏಯ್ ಏ ಏನು ತಳ್ಳು ಅಂತ ಸಾಕಂತಿದ್ಯಾ?
ಹತ್ತು ತಳ್ಕೊಟ್ನಲ್ಲ.
ಡಿ ಸೋಂಬೇರಿ ನೀನು, ಸೋಂಬೇರಿ ಸೋಂಬೇರಿ. ಹತ್ತು ಹೋಗ್ಲಿ, ಹತ್ತು
ಹತ್ತು ತಳ್ಕೊಂಡು ಹೋಗ್ತೀರಾ?
ತಳ್ಕೊಂಡು ಹೋಗೋದು ಹತ್ತು. ಆ್ಯಕ್ಚುಲಿ ಏನು ಗೊತ್ತಾ, ಗಾಡಿ ಸರಿನೇ ಇದೆ, ನೀನು ನನಗೆ ಗೋಳಿ ಕತ್ತಿಯಲ್ಲ, ಅದಕ್ಕೆ ಅದಕ್ಕೆ ಸ್ವಲ್ಪ ನಿನಗೆ ಅದಕ್ಕೆ ಸ್ವಲ್ಪ ನಿನಗೆ ಗೋಳಿ ಕಲನ ಅಂತ.
ಏನು? ಹಾ ಆ ನಾವಿಬ್ರು ಗಂಡ ಹೆಂಡತಿ ಅಲ್ಲ ಹಂಗಾದ್ರೆ.
ಗಂಡ ಹೆಂಡ್ತಿನೇ. ಆ
ಆ ಗಂಡ ಹೆಂಡತಿ ಆದ್ರೆ ರಿವೆಂಜ್ ತರ ತೀರ್ಸ್ಕೊತಿದ್ರಲ್ಲ ಅಲ್ಲಿ ರೋಡಲ್ಲಿ ನಿಲ್ಸ್ಕೊಂಡು.
ರೀ ರಿವೆಂಜ್ ಎಲ್ಲ ಇಬ್ರಿಗೂ ಈಕ್ವಲ್ ಇರ್ಬೇಕಂತ ನೀನೇ ತಾನೇ ಹೇಳಿದ್ದು.
ಏ ಅಲ್ಲಿ ಹೋಗೋ ಬರೋರೆಲ್ಲ ನಮ್ದೇ ನೋಡ್ಕೊಂಡು ಹೋದ್ರು.
ಏನಾಗೋಯ್ತು ಬಿಡು, ಅಯ್ಯೋ ಗಂಡ ಹೆಂಡತಿ ಇಬ್ರು ಏನೋ ಮಾತಾಡ್ತವ್ರೆ ರೋಡಲ್ಲಿ ಅಂತ ಅನ್ಕೋತಾರೆ,
ಆ ಏನೋ ಹ್ಮ್ ಅಲ್ಲ ಏನೋ ಮಾತಾಡ್ತವ್ರೆ.
ಅದೇ ಏನು ಮಾತಾಡ್ತವ್ರೆ ಅಂತ ಅನ್ಕೋತಾರೆ. ಹೇಗೆ ತಲೆ ಕೆಡ್ಸ್ಕೋಬೇಕು? ನೋಡೋರೆಲ್ಲ ಏನಾದ್ರು ಬಂದು ಏನಾದ್ರು ಹೇಳ್ತಾರೆ ನಮಗೆ.
ಈಗ ನಂಗೆ ಸೀರಿಯಸ್ ಆಗಿ ಭಯ ಆಗಿತ್ತಲ್ಲ, ಗಾಡಿ ಸ್ಟಾರ್ಟ್ ಆಗಿಲ್ಲ ಅಂದ್ರೆ ಎಲ್ ರೆಡಿ ಮಾಡ್ಸೋದಂತ.
ಗಾಡಿ ಏನು ಕೆಟ್ಟೋಗಲ್ಲ ಕಮ್ಮುದು ನನ್ನ ಗಾಡಿ, ನನ್ನ ಬೇಬಿ ಯಾವತ್ತೂ ನನ್ನ ಕೈ ಕೊಡಲ್ಲ, ಅಷ್ಟು ಕಾನ್ಫಿಡೆನ್ಸ್ ನನಗೆ ಗೊತ್ತಾ?
ಓಹೋ ಓಹೋ, ನಾನು ಅದೇ ಅನ್ಕೋತೀನಿ, ಪೆಟ್ರೋಲ್ ಐತೆ ಎಲ್ಲ ಐತೆ, ಗಾಡಿ ಯಾಕೆ ಸ್ಟಾರ್ಟ್ ಆಗಲ್ಲ ಅಂತ.
ಹಾಂ
ಅದೇ ಬೇರೆ ಅದ್ ಅಲ್ಲಿ ಸ್ವಲ್ಪ ತಳ್ಳು ಅಂತೆ, ಡೌನ್ ಇರೋ ರೋಡಲ್ಲಿ ತಳ್ಳು ತಳ್ಳು ಅಂತೆ.
ಡೌನ್ ಇರ ಆ್ಯಕ್ಚುಲಿ ನನ್ನ ಕೈಲಿ ತಳ್ಳಿಸ್ಬೇಕಾಗಿತ್ತು ನಾನು, ಬಟ್ ತಳ್ಳಿಸ್ಲಿಲ್ಲ. ಗಾಯ್ಸ್, ಹುಡುಗಿರು ನಮ್ಗೆ ಎಷ್ಟೇ ಕಷ್ಟ ಕೊಡಲಿ ಬಿಡಿ ನಮ್ಮವರೇ ಅಂತ ನಾವು ಸುಮ್ಮನೆ ಆಗೋಗ್ತೀವಿ. ಆದರೆ ಅವ್ರು ಹಂಗಲ್ಲ, ಸೊ ಕಷ್ಟ ಕೊಡ್ತಾನೆ ಇರ್ತಾರೆ. ಆದರೆ ನಾವು ಅವ್ರಿಗೆ ಕಷ್ಟ ಕೊಟ್ಟಾಗ ಏ ಬಿಡು ಸಾಕು ಪಾಪ, ಜಾಸ್ತಿ ಕಷ್ಟ ಕೊಡಬಾರ್ದು ಅವ್ರಿಗೆ ಅಂತ ಅಂದ್ಬಿಟ್ಟು ನಾವೇ ಕಾಂಪ್ರೂವ್ ಆಗೋಗ್ಬಿಡ್ತೀವಿ ಗಾಯ್ಸ್. ಇದು ನಮ್ಮ ಬಾಯ್ಸ್ ಲಕ್ಷಣ.
ಅಷ್ಟೇ ತಳ್ಕೊಂಡು ಹೋಗ್ಬೇಕಲ್ಲಪ್ಪ, ಹೆಂಗಪ್ಪ ಹೋಗೋದಲ್ಲ ಟೆನ್ಷನ್ ಆಯ್ತು ಅಷ್ಟೇ.
ನಿಜ ಬಿಸಿಲಿಲ್ಲ ಅಂದರೆ ತಳ್ಸುವೆ, ನಿನ್ನ ಕೈಲಿ ಪಕ್ಕಾ ತಳ್ಸುವೆ.
ಓಹೋ, ನಾನ್ ತಳ್ಳ ಮಗ್ಳಾ?
ಓ ಇಲ್ಲ ಆಯ್ತು, ನೀನೇ ಕೂತ್ಕೊ, ನಾನೇ ತಳ್ತಿದ್ದೆ.
ಹಾ ಓಕೆ, ಅದು ಚೆನ್ನಾಗಿರ್ತಿತ್ತು.
ಆ ಬಿಡಿಸ್ಬಿಡು ಗಾಡಿನ.
ಎಂತೆಂತ ಗಾಡಿ ಓಡ್ಸಿಲ್ಲ ಗುರು ನಾವು.
ಆ ಯಾವ ಗಾಡಿ ಓಡಿಸ್ಬಿಡಿದೆಪ್ಪ ನೀನು? ಸ್ಪೆಂಡರ್ ಓಡಿಸಿದ್ದೆ ಅಷ್ಟೇ.
ಆ
ಆ ಅದು ಬಿಟ್ರೆ ನಮ್ಮ ಮನೇಲಿರೋ ಎಕ್ಸೆಲೇ ಓಡ್ಸೋಕ್ಕಾಗ್ಲಿಲ್ಲ ನಿನ್ನ ಕೈಲಿ. ಆ ಹಿಂಗೆ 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 ನುಲಿಸ್ತೀಯ ಗಾಡಿನ.
ಎಕ್ಸೆಲ್ಲು ಸ್ವಲ್ಪ ಲೆಂತು ಮುಂದೆ ಓಡ್ಸಕ್ಕಾಗಲ್ಲ.
ಹಾಂ ಹಾಂ
ಅಷ್ಟು ಚಿಕ್ಕ ಬೈಕೆಲ್ಲ ಓಡ್ಸೋಷ್ಟು ಲೆವೆಲಲ್ಲಿ ನಾವ್ ಇಲ್ಲಲ್ಲ.
ಹಾಂ ಇವಾಗಿಲ್ಲ ಬಿಡು.
ಏನಿದ್ರು ಸೂಪರ್ bike ಹಂಗೆ ಆ ಲೆವೆಲಲ್ಲಿ ಇರೋದು ನಾವು.
ಓಹೋ ಓಹೋ Super bike.
ಹಾ
ಹಾಂ ಸೂಪರ್ ನೀನು, ನೀ ಸೂಪರ್ ಅಲ್ವಾ, ಅದಕ್ಕೆ ಸೂಪರ್ ಬೈಕೇ ತಗೊಳ್ಳೋದು ನೀನು.
ಹಾ ಬೇಡ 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 ಬೇಡ.
ಓ ಹಂಗೆ
ಅಯ್ಯೋ,
ನಾವು ಹೋಗೋದಕ್ಕೆ ನಮ್ಗೇನು ಸಿಗ್ನಲ್ ಬೇಡ. ಫೋನ್ ಮಾಡ್ತೀನಿ ನಾನು ನೀವು ನಿಮಗೆ
ನಾನು ಅದಕ್ಕೆ ಅಂಗಡಿ ಈಗ ಚೀಟಿ ಹಿಡಿತನ ಫೋನ್
ಗೊತ್ತಾಗಲ್ವಾ?
ಫಸ್ಟ್ ಫೋನ್ ಮಾತಾಡ್ತೀನಿ.
ಮಾಡಿದೆ ಅದಕ್ಕೆ.
ಹಾಂ ಅವನು ನೋಡು ಹೆಂಗ್ ಬರ್ತಾನೆ.
ಹಾ bike ಎತ್ತಿದ್ದು ಹಂಗೆ ನೀವು ಮುಂದಕ್ಕೆ ಹೋಗ್ಬಿಟ್ರಿ.
ನಾ ಫೋನಲ್ಲಿ ಇದ್ನಲ್ಲ, ಅಲ್ಲ ಗಾಡಿಗಳು ಬ ಅವ್ನ ಸ್ಮೈಲ್ ಕೊಡ್ತಾನೆ ನೋಡು, ಯಾರು ಬಾ ಯಾಕಪ್ಪ ಹಿಂಗೆ ಬತ್ತೀಯ ಅಂತಂದ್ರೆ.
ಬರ್ತಾನೆ ಅಂತ ಹಾ.
ಇದ್ರಲ್ಲಿ ಹೇಳ್ತೀನಲ್ಲ, ಗಾಡಿ ಓಡಿಸ್ಬೇಕಾರೆ ತುಂಬಾ ಜ್ಞಾನ ಇಟ್ಕೊಂಡು ಓಡಿಸ್ಬೇಕು. ಒಂಚೂರು ಕಣ್ಣು ಆ ಕಡೆ ಈ ಕಡೆ ಆಯ್ತು ಅಂತಂದ್ರೆ ಜೀವ ಹಾರ್ಬಿಡ್ತದೆ. ಗೈಸ್, ಇವಾಗ ನಾವು ಫೈನಲಿ ಮನೆಗೆ ಬಂದಿದ್ವಿ. ಏನು ಕೆಲಸ ಮಾಡ್ತಿದ್ದಾಳೆ ಅಂತಂದರೆ, ತಗೊಬಂದಿರೋ ಬಟ್ಟೆ ಅಂದರೆ ಇಷ್ಟು ದಿನ ನಾನು ಏನು ಒಂದು ಐವತ್ತು ಜೊತೆ ಅಂತ ಹೇಳಿದ್ದೆ ಅಲ್ಲ, ಸೊ ಯಾರೋ ಕಮೆಂಟ್ ಹಾಕಿದ್ರು ಐವತ್ತು ಜೊತೆ ಎಲ್ಲ ಕೊಡ್ಸೋ ಸೀನ್ ಇಲ್ಲ ಬ್ರೋ ನೀನು ಅಂತ. ಇವಾಗ ತೋರಿಸ್ತೀನಿ ನೋಡ್ರಿ ಎಷ್ಟು ಬಟ್ಟೆ ಮಡಿಸ್ತಾ ಇದ್ದಾಳೆ ಅಂತ. ಸೊ ಇದು ಯಾವುದು ಇವಾಗ ಅವಳು ಹಾಕೊಳ್ಳಲ್ಲ, ಏನಾದ್ರು ಮಗು ಆಗಿ ಅವಳು ಎಲ್ಲ ಬಾಣಂತನೆಲ್ಲ ಮುಗಿಸ್ಕೊಂಡು ಬಂದಾದ್ಮೇಲೆ ಅವಳು ಇಂಥ ಬಟ್ಟೆಗಳನ್ನ ಹಾಕೊಳ್ಳೋದು. ಅವಾಗ ಹಾಕೊಳ್ಳೋದಕ್ಕೆ ಇವಾಗಲೇ ತಗೊಂಡು ಮಡಗಿದ್ದಾಳೆ, ನಿನ್ನೆ ತಗೊಬಂದಿರೋದು. ಸೊ ಇವಾಗ ಬಟ್ಟೆ ವಾಶ್ ಮಾಡೋಕೆ ಹಾಕಿದ್ದೀನಿ. ಸೊ ಇವಾಗ ತಗೊಂಡು ಅದೇ ಇಷ್ಟು ದಿನ ತೊಗೊಂಡಿದ್ದನ್ನ ನಾನು ಇವತ್ತು ತೋರಿಸ್ತೀನಿ ನೋಡ್ರಿ. ಐವತ್ತು ಜೊತೆಗಿಂತ ಮೇಲೈತೆ ನೋಡ್ರಿ. ಇಲ್ಲಿ ಎಲ್ಲ ಜೋಣಿಸ್ತಾ ಕುಂತವಳೆ ನೋಡ್ರಿ. ಇಲ್ಲಿ ಹಿಂಗೆ ಗೋರ್ಕೋಬೋದು ಎಲ್ಲ. ಇನ್ನು ಇಲ್ಲಿದೆ, ಇನ್ನು ಒಳಗಡೆನೂ ಕೂಡ ಇದೆ. ಇನ್ನು ಬಿರುಳಿದೆಯಾ?
ಆಯ್ತು ಆಯ್ತು,
ಹ್ಞೂ, ಅಲ್ಲೂ ಇದೆ ನೋಡ್ರಿ. ಎಷ್ಟು ಬಟ್ಟೆಗಳಿದೆ ಗೊತ್ತಾ? ಇವಾಗ ಅವಳು ಯಾವುದೂ ಹಾಕೊಳ್ಳಲ್ಲ, ಎಲ್ಲ ಹೊಸ ಹೊಸವೇ.
ಎಲ್ಲ ಹೊಸ ಹೊಸದು.
ಎಲ್ಲ ಮಗು ಆಗಿ ಡಿಲ್ವ ಡಿಲ್ವರಿ ಆಗಿ ಆಮೇಲೆ ಬಾಣತನೆಲ್ಲ ಮುಗಿಸ್ಕೊಂಡು ಅವಳು ಆಮೇಲೆ ಹಾಕೊಳ್ಳೋಕ್ಕೆ ಇವಾಗ ಬಟ್ಟೆಗಳನ್ನ ಎತ್ಕ ಎತ್ಕೊ ಮಡಿಕತ್ತವಳೆ. ಅಕಸ್ಮಾತ್ ನೀನು ದಪ್ಪ ಆದರೆ ಏನು ಮಾಡ್ತೀಯಾ?
ಅದಕ್ಕೆ ಈ ಬಟ್ಟೆಗಳೆಲ್ಲ ನಾನು ಯಾಕೆ ಸ್ಟಾರ್ಟಿಂಗ್ ತಗೋತಿರೋದಂದ್ರೆ, ದಪ್ಪ ಆದರೂ ಬಟ್ಟೆ ನೋಡಿ ಸಣ್ಣ ಆಗಬೇಕು, ಈ ಬಟ್ಟೆ ಹಾಕೋಬೇಕು ನಾನು ಅಂತ ಸಣ್ಣ ಆಗ್ಬಿಡ್ಬೇಕು.
ಹಾಂ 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 ಹ್ಞೂ ಹಂಗೆ ಅವಾಗ ಮಗು ಕಾಟ ಕೊಡುತ್ತೆ ನಿಂಗೆ, ನಿದ್ದೆ ಮಾಡಕ್ ಬಿಡಲ್ಲ. ಆ ಹುಟ್ಟಿರೋ ಮಗು ಎಷ್ಟು ಕಾಟ ಕೊಡುತ್ತೆ ಅಂತ ನಿನ್ಗೆ ಗೊತ್ತು. ನೀನ್ ಎಷ್ಟು ಮಕ್ಳನ್ನ ಆಟ ಆಡ್ಸಿದ್ಯಾ, ನಿಮ್ಮ ಅಕ್ಕದಿರ್ ಮಕ್ಳುಗಳನ್ನ. ಎಷ್ಟು ಮಕ್ಳುಗಳು ಆಟ ಹಿಡಿತಿದೆ, ಸೊ ಎಷ್ಟು ಮಕ್ಳುಗಳು ಆಟ ಮಾಡ್ತಾರೆ, ಅಳ್ತಾರೆ, ನೈಟ್ ಎಲ್ಲ ನಿದ್ದೆ ಮಾಡಕ್ ಕೊಡಲ್ಲ. ಅವಾಗ ನೀನ್ ಈ ತರ ಬಟ್ಟೆಗಳನ್ನ ಅಯ್ಯೋ ಹೋಗ್ರಿ ಎಲ್ಲ ಬಿದ್ದೈತೆ ಅನ್ಕೊಂಡು ಹೇಳಿಲ್ಲ. ಈ ವಿಡಿಯೋ ನೋಡ್ಕೋಬೇಕಾರೆ, ಹಾ ಈ ವಿಡಿಯೋ ಸಾಕ್ಷಿ ಬೇಕಾದ್ರೆ ನೋಡ್ಕೊ.
ಹೌದಾ? ಅದಕ್ಕೆ ವಿಡಿಯೋ ಸಾಕ್ಷಿನಾ?
ಹಂಗೆ ಹೇಳ್ತೀಯ ನೀನು, ನನ್ಗೆ ನಂದಾಗಿರ್ತದೆ, ನಾ ಸ್ಟೈಲೆಲ್ಲ ಮಾಡೋಕ್ಕಾಗಲ್ಲ ಅಂತೀಯ ಬೇಕಾರೆ.
ಹೌದಾ?
ಹ್ಮ್ ನೋಡೋಣ ಕಣೆ,
ನಾನು ಹಂಗೆ ಅನ್ನೋದೇ ಇಲ್ಲ. ಹ್ಞೂ, ಬೇಕಂದ್ರೆ ಅವಾಗ ಇನ್ನೊಂದು ಸ್ವಲ್ಪ ತೆಗೆಸ್ಕೊತೀನಿ.
ತೆಗೆಸ್ಕೊಂಡ್ರೆ ಸಾಕು, ಇದನ್ನೇ ಹಾಕೋ ಉಜ್ಜಾಡಿ. ಇವಾಗ ಇಷ್ಟ ಆಗಿದೆ. ಸೊ ಇನ್ನು ಇವಳು ಬಟ್ಟೆ ಎಲ್ಲ ಮಾಡಿಸ್ತಾ ಇದ್ದಾಳೆ. ನಾನು ನಿನ್ನೆ ತಂದಿರೋ ಬಟ್ಟೆಗಳನ್ನ ಸೊ ವಾಶ್ ಮಾಡಬೇಕು. ಸೊ ಹೊಸ ವರ್ಷದಿಂದ ನ್ಯೂ ಇಯರಿಂದಾನೇ ನಾನು ಶುರು ಮಾಡಬೇಕಾಗಿತ್ತು. ಸೊ ನಿನ್ನೆ
ನ್ಯೂ ಇಯರ್ ದಿನ ಹೋಗಿದ್ರಲ್ಲಪ್ಪ ಕೆಲ್ಸಕ್ಕೆ?
ನ್ಯೂ ಇಯರ್ ದಿನ ಇವಳ ಜೊತೆ ಜಗಳ ಆಡ್ಕೊಂಡು ಒಂದು ಒಂದು ಟೂ ಅವರ್ಸ್ ಹೋಗಿದೆ ಅಷ್ಟೇ. ಅದಾ ಅದಾದಮೇಲೆ ಆಪ ಜಗಳ ಆಡಿದೆ,
ಅದಾರು ಅದಾರು ಕನ್ಫರ್ಮ್ ನನ್ನ ಜೊತೆ ಜಗಳ ಆಡ್ಕೊಂಡು ಟೂ ಅವರ್ಸ್ ಅಷ್ಟೇ ಅಂಗಡಿ ಇರೋಕ್ಕಾಗೋದು. ಅದಾದ್ಮೇಲೆ ಮನೆಗೆ ಬರಲೇಬೇಕು, ಕಾಂಪ್ರೂವ್ ಮಾಡಲೇಬೇಕು, ದುಡ್ಡು ಖರ್ಚು ಮಾಡಿ ಸಮಾಧಾನ ಮಾಡಿಸ್ಲೇಬೇಕು.
ನಿಂಗೆ ಸಮಾಧಾನ ಮಾಡಿಸ್ಲೇವ.
ಅದಕ್ಕೆ ಯಾಕೆ ಜಗಳ ಆಡಬೇಕು, ಯಾಕೆ ಮುನ್ಸ್ಕೊಂಡು ಬರೋ ಬರೋ ಅಂತ ಹೋಗ್ಬೇಕು?
ಈ ಥರ ಗಾಯ್ಸ್ ಜಗಳ ಆಡಿದ್ರೆ ಸೊ ಇನ್ನೇನು ನ್ಯೂ ಇಯರ್ ದಿನ ಪಾಪ ಅಳಿಸ್ಬಿಟ್ಟಿದ್ದೀನಿ, ಇನ್ನೇನು ಮಾಡೋಣ, ವರ್ಷ ಪೂರ ಅಳ್ಸೋಕ್ಕಾಗಲ್ವಲ್ಲ, ಒಂದಿನ ಅಳಿಸಿಬಿಟ್ಟಿದ್ದೀನಿ. ಅದಕ್ಕೆ ಸಮಾಧಾನ ಮಾಡೋದಕ್ಕೋಸ್ಕರ ಇನ್ನೇನು ಮಾಡಿದೆ, ನೆನ್ನೆ ಕರ್ಕೊಂಡೋದೆ ಮೈಸೂರಿಗೆ, ಎಕ್ಸಿಬಿಷನ್ ಬಟ್ಟೆ ಎಲ್ಲ ತೊಗೊಂಡ್ಲು. ಎಲ್ಲ vlog ಎಲ್ಲ ನೋಡಿದ್ದೀರ ಅಂತ ಅನ್ಸುತ್ತೆ ನೀವು. ಸೊ ಆಯಿತು ಗುರು, ಇವಾಗ ಇನ್ನೂ ಸಂಜೆ ತನಕ. ಆ್ಯಕ್ಚುಲಿ ಇವತ್ತು ಬಂದು ಗುರುವಾರ ಗೈಸ್. ಆ್ಯಕ್ಚುಲಿ ನಾ ಇವಾಗ ಬೀರು ಎಲ್ಲ ಕ್ಲೀನ್ ಮಾಡ್ಬೇಕಾದ್ರೆ ನಮಗೆ ಸಿಕ್ಕಿದಂಥ ಮದುವೆ ಸ್ಯಾರೀಸ್ಗಳು, ಮದುವೆ ಸ್ಯಾರೀಸ್ ಮತ್ತು ಮದುವೆ ಬ್ಲೌಸ್ಗಳು. ಸೊ ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಇಲ್ಲಿ ಮಡಿಕೊಂಡಿದ್ದೀನಿ. ಸೊ ಇಲ್ಲೆಲ್ಲ ಬ್ಲೌಸ್ಗಳಿದೆ. ಸೊ ಇನ್ ಕೇಸ್ ಯಾರಾದರೂ ಇಂಟ್ರೆಸ್ಟ್ ಇತ್ತು ಅಂತಂದರೆ, ಸೊ ಎಷ್ಟು ಸಾವಿರ ಗಟ್ಟಲೆ ನಾವು ಮದುವೆ ಸ್ಯಾರಿ ಮತ್ತು ತೊಗೊಂಡ್ವಿ ಅಂತ. ಸೊ ನಿಮ್ಗೆ ಏನಾದರೂ ವಿಡಿಯೋ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿರಿ. ಏನಾಗೋಯ್ತು ದುಡ್ಡು ನೋಡ ಗಾಯ್ಸ್, ನನ್ನ ನಿಕ್ಕರಲ್ಲಿ ಮೂವತ್ತು ರೂಪಾಯಿ ಇತ್ತು,
ದುಡ್ಡು ಕೊಡ್ನಾರೆ, ನಾನು ನನಗೆ ಸಿಕ್ಕಿದ್ದು ಫಸ್ಟು.
ನಿಂಗೆ ಸಿಕ್ಕಿದ ನಂತಾನೆ ನನ್ನ ಕರ್ತಾನೆ ಇದ್ದಿದ್ದು.
ನಾನು ಚಡ್ಡಿ ಒಳಗಡೆ ಇಷ್ಟು ದಿನ ಕೈ ಹಾಕಿದ್ದಪ್ಪ, ಕೊಟ್ಬಿಡು ನಾನು ನಂದು ಕೊಡು.
ಇಲ್ಲ ನೋಡ್ರಿ, ಇಪ್ಪತ್ತು ಮೂವತ್ತು ರೂಪಾಯಿನೂ ಬಿಡಲ್ಲ ಹೇಳು.
ಬಿಟ್ಬಿಡ್ತಾರೆ ಸಿಕ್ಕಿದ್ ನನಗೆ.
ಗೈಸ್ ಆ್ಯಕ್ಚುಲಿ ಇವಾಗ ಆಲ್ಮೋಸ್ಟ್ ಬಂದು ಮೂರು ಗಂಟೆ ಹತ್ತತ್ರ ಆಗಿದೆ. ಇನ್ನು ನಾವು ಊಟ ಮಾಡಿಲ್ಲ, ಸೊ ಇನ್ನು ಕ್ಲೀನ್ ಮಾಡೋದ್ರಲ್ಲೇ ಇದ್ವಿ. ಸೊ ಅವಳ ಬಟ್ಟೆಗಳೆಲ್ಲ ಜೋನ್ಸ್ ಆಯಿತು. ಆವಾಗ ನನ್ನ ಶೂಸ್ಗಳು ಎಲ್ಲ ಸಿಕ್ತು. ಸುಮಾರು ದಿನ ಆಯಿತು ಯೂಸ್ ಮಾಡಿ, ಬಟ್ ತುಂಬ ಅಂದರೆ ತುಂಬ ಕೊಳೆಯಾಗೋಗ್ಬಿಟ್ಟಿತ್ತು. ಅದೆಲ್ಲ ನಾನು ಮತ್ತು ನನ್ನ ಹೆಂಡತಿ ಸೇರ್ಕೊಂಡು ವಾಶ್ ಮಾಡಿದ್ದೀವಿ.
ಚಿಕ್ಕಿ
ಎಷ್ಟು ಜೊತೆ ಶೂಗಳಂತಂದರೆ ನಾನು ಸಹ ಇಷ್ಟು ಅನ್ಕೊಂಡಿಲ್ಲ ಇಷ್ಟು ಶೂಗಳಿದೆ ಇದೆ ಅಂತ ನನ್ನ ಹತ್ರ. ಇಲ್ಲಿ ನೋಡ್ಬೋದು, ಇಲ್ಲಿ ತೋರಿಸಲ್ಲ, ಮೇಲ್ಗಡೆ ಟೆರೆಸ್ ಮೇಲೆ ಒಣಗಿಸ್ತೀವಲ್ಲ ಅಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಐದೊಂದ್ಸಲ ತೋರಿಸ್ತೀನಿ.
ಸೊ ಗೈಸ್ ಆಕ್ಚುಲಿ ಕೆಳಗಡೆ ಗ್ರೌಂಡ್ ಫ್ಲೋರ್ ಇಂದ ಹಿಡಿದು ಮೂರನೇ ಫ್ಲೋರ್ ತನಕ ಎಷ್ಟು ಶೂಗಳನ್ನ ಎತ್ಕೊ ಬರೋ ತನಕ ಸುಸ್ತಾಗೋಯ್ತು ಗುರು. ನನ್ನ ಹೆಂಡ್ತಿನೇ ಬಂದಾಳೆ ನೋಡ್ರಿ, ಅವಳ ಕೈಯಲ್ಲಿ ಎರಡು ಶೂ ಹಾಕಿ ಅಲ್ಲಾಡ್ಸ್ಕೊಂಡು ಬಂದಾಳೆ. ನಾನು ಆ್ಯಕ್ಚುಲಿ ಇಷ್ಟು ಇಷ್ಟು ಶೂಗಳು ಆಲ್ಮೋಸ್ಟ್ ಒಂದು ಹತ್ತು ಜೊತೆನಾದರೂ ಇರ್ಬೋದು ನನ್ನ ಹತ್ರ. ಸೊ ಇಷ್ಟು ಮಾತ್ರ ವಾಶ್ ಮಾಡಿರೋದು. ಕೆಲವೊಂದು ಏನಾಗಿದೆ ಅಂದರೆ ಡ್ಯಾಮೇಜ್ ಆಗೋಗ್ಬಿಟ್ಟಿದೆ, ಅದನ್ನು ಬಿಸಾಕಬೇಕು. ಓಕೆನಾ, ನಾನು ಡೈಲಿ ಯೂಸ್ ಮಾಡೋ ಅಂಥದ್ದನ್ನು ವಾಶ್ ಮಾಡಿ ಮಡಗಿದ್ದೀನಿ ಗೈಸ್. ತೋರಿಸ್ತೀನಿ ನಿಮಗೆ ಒಟ್ಟು ಎಷ್ಟು ಶೂ ಆಗಿದೆ ಅಂತ. ಫೈನಲಿ ಎಲ್ಲಾನು ಸಹ ಜೋಡಿಸಿದ್ವಿ. ಟೋಟಲ್ ಆಗಿ ಎಷ್ಟು ಜೊತೆ ಇದೆ ಅಂದರೆ ಹನ್ನೆರಡು ಜೊತೆ ಇದೆ. ಇನ್ನೊಂದು ಮೂರು ಜೊತೆ ನಾನು ಯೂಸ್ ಮಾಡಲ್ಲ, ಅದನ್ನು ಬಿಸಾಕಬೇಕು. ಅವಾಗ ನೋ ತೋರಿಸ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಶೂಸ್ಗಳಿತ್ತು, ಇಲ್ಲ ನಾಲ್ಕು ಜೊತೆ ಇದೆ. ನೀವು ಸುಮಾರು ಜನ ಕಮೆಂಟ್ ಮಾಡ್ಬೋದು ಇದೇನು ದೊಡ್ಡ ಬ್ರ್ಯಾಂಡೆಡ್ ಶೂಸ್ಗಳ ಅದು ಇದು ಅಂತ ಅಂದ್ಕೊಂಡು, ಬಟ್ ನಾನು ಇರೋದ್ರಲ್ಲೇ ಎಂಜಾಯ್ ಮಾಡ್ಕೊಂಡಿರ್ತೀನಿ. ಸೊ ಇದೇನೋ ದೊಡ್ಡ ನೈಕಿ ಶೂನ, ಸೊ ಪೂಮಾನ ಅದು ಇದು ಅಂದ್ಕೊಂಡು, ಸೊ ಅಷ್ಟೊಂದೆಲ್ಲ ತಗೊಳ್ಳೋ ಅಷ್ಟು ಶ್ರೀಮಂತ ನಾವಲ್ಲ, ಇರೋದ್ರಲ್ಲೇ ಕಾಪಿ ಗೀಪಿ ತಗೊಂಡು ಎಂಜಾಯ್ ಮಾಡ್ಕೊಂಡಿರ್ತೀವಿ ಗಾಯ್ಸ್ ಅಷ್ಟೇ. ನೋಡಿ ಊಟ ಮಾಡೋ ಟೈಮ್ ಆಯಿತು. ಎಷ್ಟು ಗಾಳಿ ಬರುತ್ತೆ ನೋಡಿ, ಬಿಸಿಲಿದ್ರು.
ಮೂರು ಮುಕ್ಕಾಲು.
ಮೂರು ಮುಕ್ಕಾಲು ಊಟ ಮಾಡ್ತಾವಳೆ. ಸೊ ನನಗೆ ಬಜ್ಜಿ ಮಾಡಿಕೊಟ್ಲು. ಇಷ್ಟೆಲ್ಲ ಮಾಡಿದ್ರು ಸೊ ನಾನು ಬಜ್ಜಿ ತಿನ್ಬೇಕು ಅನಿಸ್ತಿತ್ತು ಅಂತ ಅಂದ್ಬಿಟ್ಟು ಬಜ್ಜಿ ಮಾಡಿಕೊಟ್ಲು. ಅವಳು ಮೊಸರನ್ನ ತಿಂತಾ ಇದ್ದಾಳೆ. ಏನಕ್ಕೆ ಮೊಸರನ್ನ ತಿಂದಿದ್ಯಾ?
ಸುಮ್ಮನೆ.
ಬನ್ನಿ ನಾನು ಊಟ ಮಾಡ್ಕೊಂಡು ಸಿಗ್ತೀನಿ. ಎಂಟು ಗಂಟೆ ಹತ್ತತ್ರ ಆಗಿದೆ ಗಾಯ್ಸ್. ಇವಾಗ ನಾವು ನೀಟಾಗಿ ಸ್ನಾನ ಮಾಡಿಕೊಂಡು, ಇವಾಗ ಇವತ್ತು ಗುರುವಾರ ಆಗಿರೋದ್ರಿಂದ ನಮ್ಮ ರಾಗಪ್ಪನಿಗೆ ಪೂಜೆ ಮಾಡಬೇಕು. ಇವತ್ತು ಫುಲ್ ಪೂಜೆ ನಮ್ಮ ಮನೇಲಿ. ಸೊ ಪ್ರತಿ ಇವತ್ತಂತಲ್ಲ, ಪ್ರತಿ ಗುರುವಾರ ನಾವು ಎಲ್ಲೇ ಇರಲಿ ಸೊ ಅವತ್ತು ರಾಗಪ್ಪನಿಗೆ ಪೂಜೆ ಮಾಡೇ ಮಾಡ್ತೀವಿ. ಇವತ್ತಿನ ಪೂಜೆ ನೀವು ಸಹ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಓಕೆ, ಸೊ ನಮ್ಮ ರಾಗಪ್ಪನಿಗೆ ಮೂರು ರೋಸ್ ಮಡಗಿದ್ದೀನಿ. ಎರಡು ದೀಪ ಇದೆ, ಎರಡು ಮತ್ತೆ ಎರಡು ರೋಸ್ ಇದೆ.
ಬಿಟ್ಟಿಲ್ಲ, ರಂಗೋಲಿ ಬಿಟ್ಟಿಲ್ಲ ಈಚೆ.
ಹಾಂ, ರಂಗೋಲಿ ಇಲ್ಲ ಕಮ್ಮತ್ತು. ಇವಾಗ ಇವಳು ರಂಗೋಲಿ ಬರೀತಾಳೆ ನೋಡ್ರಿ ಹೆಂಗ್ ಬರೀತಾಳೆ ಅಂತ. ಗುಂಡ ನಮ್ಮ ಗುಂಡ ಕೂತ್ಕೊಂಡ್ಬಿಟ್ಲು. ಇವತ್ ಮಾತ್ರ ಎಷ್ಟು ನೀಟಾಗಿ ಬಿಡ್ತಾವಳೆ, ಬೇರೆ ದಿನ ಎಲ್ಲ ಆದ್ರೆ ಹೆಂಗ್ ಹೆಂಗೋ ಬಿಡ್ತಾ ಇದ್ಲು. ಟಿವಿ ಸುಣ್ಣದ ರಂಗೋಲಿ ನೋಡಿ. ನನ್ನ ತಲೆ ಮೇಲೆ ಸ್ನಾನ ಮಾಡ್ಬಿಟ್ಟು ನನ್ನ ಕೂದಲು ಎಷ್ಟು ಸಿಲ್ಕಿ ಆಗೋಗ್ಬಿಡೈತೆ ಅಂದ್ರೆ ನೋಡ್ರಿ, ಫುಲ್ ಸಿಲ್ಕಿ ಆಗ್ಬಿಡೈತೆ ನನ್ನ ಕೂದಲು. ವರ್ಷದ ಮೊದಲನೇ ಗುರುವಾರ ಬಂದಿರೋದ್ರಿಂದ ಸೊ ಸ್ಪೆಷಲ್ ಪೂಜೆ ನಮ್ಮ ರಾಗಪ್ಪನಿಗೆ. ಗೈಸ್ ಫೈನಲಿ ಎಂಟೂವರೆಗೆ ಪೂಜೆ ಕಂಪ್ಲೀಟ್ ಆಗಿದೆ ನೋಡ್ಬೋದು. ಸೊ ತುಂಬಾ ಧೂಪ ಗೀಪ ಎಲ್ಲ ಹಾಕಿ ನಮ್ಮ ರಾಗಪ್ಪನ್ಗೆ ಇವತ್ತು ವರ್ಷದ ಮೊದಲನೇ ಗುರುವಾರ ಬಂದಿರೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಪೂಜೆ ಮಾಡಿದ್ವಿ ಇವತ್ತು. ನೋಡ್ಬೋದು ಎಷ್ಟು ಚೆನ್ನಾಗಿ ರಾಗಪ್ಪ ಇದ್ದಾರೆ ಅಂತ. ಮನೆ ಫುಲ್ ಧೂಪ ಅಂಡ್ ಹಂಗೆ ಹೊಸ್ಲಲ್ಲೂ ಸಹ ಕರ್ಪೂರ ಇದೆ.
ಇವಾಗ ನಾವು ಬಂದಿದ್ದೀವಿ ನಮ್ಮ ನಂಜುಂಡೇಶ್ವರ ದೇವಸ್ಥಾನ ಹತ್ರ. ನೋಡ್ಬೋದು, ಪೀಸ್ ಆಫ್ ಮೈಂಡ್. ರಾತ್ರಿ ಒಂಬತ್ತು ಒಂಬತ್ತು ಕಾಲ ಹತ್ರ ಹತ್ರ ಆಗಿದೆ. ಸೊ ಜನಗಳು ಯಾರೂ ಇಲ್ಲ. ಸೊ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಎಷ್ಟೋ ಜನಗಳು ಎಷ್ಟೆಷ್ಟೋ ಊರುಗಳಿಂದ ಬರ್ತಾರೆ. ಅದೇ ನಾವು ಡೈಲಿ ಬೆಳಿಗ್ಗೆ ಎದ್ದು ರಾತ್ರಿ ರಾತ್ರಿ ಇಲ್ಲಿ ಬಂದು ಬಂದು ರೌಂಡ್ ಹೊಡ್ಕೊಂಡು ಹೋಗ್ತಾನೇ ಇರ್ತೀವಿ. ಅಲ್ಲೊಂದು ಟೈಮ್ ಬಂದು ಹತ್ತು ಮೂವತ್ತೇಳಾಗಿದೆ. ಇವಾಗ ನಾವು ಊಟಕ್ಕೆ ಏನು ಮಾಡ್ಕೊಂಡಿದೀವಿ ಅಂತಂದ್ರೆ, ಮೇಡಮ್ ಅವರು ಹಾರ್ಲಿಕ್ಸ್ ಹಾರ್ಲಿಕ್ಸ್ ಇದು ಮಾಡ್ತಾರೆ. ನಮ್ಮ ಮೇಡಮ್ ಅವರು ಅಕ್ಕಿ ರೊಟ್ಟಿ ಮತ್ತೆ ಚಟ್ನಿ ಮಾಡ್ಕೊಂಡಿದ್ದಾರೆ. ಅದಾದ್ಮೇಲೆ ಮಧ್ಯರಾತ್ರಿ ಹೊಟ್ಟೆ ಹಸಿತಿದೆ ಅಂತ ಅಂದ್ಬಿಟ್ಟು ಅಂಬ್ಲಿ ಮಾಡ್ಕೊಂಡಿದೀವಿ. ಸೊ ಇವಾಗ ಊಟ ಮುಗಿಸ್ಕೊಂಡು ವಿಡಿಯೋ ಎಡಿಟಿಂಗ್ ಮಾಡಬೇಕು. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಏನು ಮಾಡ್ಬೇಕು ಹೇಳಿ? ಲೈಕ್,
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡಬೇಕು.
ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. Love you, take care, bye bye Guru.